ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಮಾನ್ವಿ ಪಟ್ಟಣದ ನಾನಾ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬೇಸತ್ತು ನಿವಾಸಿಗಳು ಪುರಸಭೆ ಮುಖ್ಯ ಅಧಿಕಾರಿ ಗಂಗಾಧರಪ್ಪಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಈ ವೇಳೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನಿವಾಸಿಗಳು ಹಿಡಿ ಶಾಪ ಹಾಕಿದ್ದಾರೆ.
ಊರ್ ದೊಡ್ಡದದ, ಜನ ಸ್ವಲ್ಪ ಅದ.
ಹ್ಞೂ
ಅಂತ ಟೈಮ್ ಎಲ್ಲ ಕಡೆ ಬರಕ್ ಆಗ್ತಿರಲ್ಲ. ಎಲ್ಲಿ ಮೇಜರ್ ಅಲ್ಲಿ ಹೋಗಿರ್ತಾರ. ನಿಮ್ದು ಅವಶ್ಯಕತೆ ಸ್ವಲ್ಪ ಬಂದು ಕರ್ಕೊಂಡು ಹೋಗಿ ನಿಮ್ದು ಮಾಡ್ಸ್ಕೊಂಬರೋ ಕೆಲಸ. ಫೋನ್ ಎತ್ತಿಲ್ಲ ಅಂತ ಹೇಳಿ ಮತ್ತೆ ತಪ್ಪು ತಿಳ್ಕೊಬೇಡ ನೀವು.
ಅವ್ರು ಚೆಕ್ ಮಾಡ್ತಾರೆ, ನೀವು ಯಾರು ಹೋಗಕ್ಕೆ ಹೋಗ್ಬೇಡ್ರಿ. ಹಾಂ, ಅವ್ರ ಆಫೀಸಲ್ಲಿ ಅವ್ರು ಕೆಲಸ ಮಾಡ್ಕೊಂತಾರ.
ಅದೇ ಅಮ್ಮ, ನೀವು ಒಬ್ರಿಗೆ ಒಬ್ರು ಸಹಕಾರ ಮಾಡಿದ್ರೆ ಸಾಕು.
ನಿಮ್ಮದು ಆಯ್ತು ಆಯ್ತು, ಸರಿ ಸರಿ ಆಯ್ತಮ್ಮ. ಈಗ ಹೇಳ್ಯಾರಲ್ಲ ಸಾರ್, ಹೇಳಿದ್ರಲ್ಲ ಕಳಿಸ್ತೀನಿ ಅಂತ.
ಮಾಡಿಸ್ಕೊಡ್ತಾವ ನಿಮ್ಗೆ ತೊಂದ್ರೆ ಈಗ ನೋಡ್ರಿ, ಅವ್ರು ಹೇಳ್ಯಾರ.
ಸರ್, ಅಷ್ಟು ಮಾಡಿಬಿಟ್ಟು.
ನಿಮ್ಮ ಹೆಸರು ನಿಮ್ಮ ಹೆಸರು ಏನಮ್ಮ?
ಒಳೆ ನೀರು, ಒಳೆ ನೀರು. ನನ್ನ ಹೆಸರು ಬಸಮ್ಮ.
ಬಸಮ್ಮ. ಯಾವ ಊರು ನಿಮ್ದು?
ಮಾನ್ವಿ.
ಯಾವ ಏರಿಯಾ?
ಮೂರನೇ ವಾರ್ಡು.
ಮೂರನೇ ವಾರ್ಡ. ನಿಮ್ಮ ಕೌನ್ಸಿಲರ್ ಯಾರು?
ಯಾರನಪ್ಪ ಪಾಪ ಸಾವುಕಾರ.
ಹಂಪ ಸೌಕರ. ಅಲ್ಲಮ್ಮ, ನಿಮ್ಗೆ ಏನ್ ಸಮಸ್ಯೆ ಆಗಿದೆ?
ನೀರಿಂದೆ, ನೀರಿನ ಸಮಸ್ಯೆ.
ಹಾ, ಎಷ್ಟು ದಿನ ಆಯ್ತು?
ಈ ಭಾಳ ದಿವಸ ಆಯ್ತು, ಈ ಭಾಳ ದಿವಸ ಆಯ್ತು.
ಎಷ್ಟು ದಿನ? ಮತ್ತೆ ನೀರಿಗೆ ಎಲ್ಲಿ ಹೋಗ್ತೀರಿ?
ಈ ಕಡೆನೂ ಹೋತಿ ತಗದ ಬಿಟ್ಟು.
ಜಗದ ಬಿಟ್ಟು ಹೋಗ್ತೀರಾ?
ಹಾ,
ಹಾ ಹಾ ಹಾ. ಮತ್ತೆ ನೀವು ಕೂಲಿ ಕೆಲ್ಸಕ್ಕೆ ಯಾವಾಗ ಹೋಗ್ಬೇಕು?
ಯಾವಾಗ ಹೋಗ್ಬೇಕು ಮತ್ತೆ? ಕೂಳಿಂದ ಸಾಯ್ಬೇಕು.
ಹಾ, ಮತ್ತೆ ನೀರಿಗೆ ಹೆಂಗ್ ಮಾಡ್ತೀರಿ?
ಹ್ಮ್ ಮತ್ತೆ ಹೆಂಗ್ ಮಾಡಮ್? ಯಾರಿಗೆ ಹೇಳ್ತೀವಿ? ಯಾರು ಕಿವ್ಯಾಗ ಹಾಕ್ಯವಲ್ರು, ಗಪ್ಪ ಇರ್ತೀವಿ ಮನ್ಯಾಗ.
ಮತ್ತೆ ಮುನ್ಸಿಪಾಲ್ಟಿ ಹೋಗಿದ್ರೆ ಏನಂತಾರ ಅವರು?
ಹೋಗ್ತೀವಿ, ಬರ್ತೀವಿ. ಏನಂತಾರೆ? ಬರ್ತೀವಿ ಮಾಡ್ಕೊಂತಾರೆ.
ಹೌದಾ? ಮತ್ತೆ ನೀವು ಕೇಳ್ಬೇಕು.
ಯಾರು ಕೇಳ್ಬೇಕಯ್ಯ?
ಹಾ, ಅಲ್ಲ, ಮತ್ತೆ ನಿಮ್ದು ನೀರಿನ ತರದು ಹೆಂಗ?
ಯಾರು ಕೇಳ್ಬೇಕು?
ನಿಮ್ ಬದುಕು ಕೂಲಿ ನಾಲಿ ಮೈ ತಕೊಳ್ಳೋದು ಈ ಹೆಂಗ?
ಹೆಂಗ ಹಂಗೆ ಮತ್ತೆ ದೇವ್ರಟ್ಟಂಗ ಆಗಲ್ಲ ಅಂಬದು ಗಪ್ಪ ಇರ್ತೀವಿ.
ಹಾ,
ಎಲ್ಲ ಇದ್ದಲ್ಲಿ ಹೋಗಿ ಕೂಲಿ ಬಿಟ್ಟು ಮಾ ಹೊತ್ಕೊಂಬಂದು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಹುಡುಗರು ಇದ್ದವ್ರು ತಂದಾಕ್ತೀವಿ. ಮತ್ತೆ ಉಳಿದವ್ರಿಗೆ ಯಾರು ಮಕ್ಳು ಇದ್ದವ್ರಿಗೆ ನಾವೇ ಹೋಗ್ಬೇಕು, ಯಾರು ಇಲ್ಲ.
ನಿಮ್ಗೆ ಯಾರು ತಂದಾಕೋರಿಲ್ಲ, ನೀವು ಒಬ್ಬಕ್ಕೆ ಅನ್ನ ನೀರೇ ತಿಪ್ಪಲ್ಗಳು ಹೋಗ್ತೀವಿ. ಸರ್, ನಿಮ್ಮ ಹೆಸರು?
ಸಿದ್ದಪ್ಪ
ನಿಮ್ದು ಯಾವ ಊರು ಸರ್?
ಮಾನ್ವಿ ಸರ್.
ನಿಮ್ದು area sir?
Area ward number ಮೂರು ರೀ.
ವಾರ್ಡ್ ನಂಬರ್ ಮೂರು ಸರ್.
ಹಾಂ, ನಮ್ಮ ನಮ್ಮದು ಗುಡ್ಡ.
ನಮಗೆ ಗುಡಿ ಏನು ಸಮಸ್ಯೆ ಏನಾಗಿದೆ ಸರ್?
ನೀರಿಲ್ಲ ಸರ್, ನೀರಿಲ್ಲ, ಬರ ಬರೋಲ್ಲ. ಏನು ಮಾಡ್ಬೇಕು?
ಹ್ಞೂ
ನಳದ ನೀರು ವಾರಕ್ಕೊಮ್ಮೆ ಬಿಡ್ತಾರೆ, ಹತ್ತು ದಿವ್ಸಕ್ಕೊಮ್ಮೆ ಬಿಡ್ತಾರೆ.
ಹ್ಞೂ
ಈ ಟ್ಯಾಂಕಿಗೆ ಅಂತ ನೀರು ಕಂಟಿನ್ಯೂ ಬರ್ತದೆ, ನೀರೇ ಬರೋಲ್ಲ ಈಗ.
ಮತ್ತೆ ಹೆಂಗೆ ಸರ್ ಜೀವನ ನೀರು ಹೆಂಗೆ ಮಾಡ್ತಾರೆ?
ಜೀವನ ಹೆಂಗೆ ಮಾಡ್ಬೇಕು ರೀ? ನೀವು ಎಲ್ಲರಿದ್ದು ಅಧಿಕಾರಿಗಳಿದ್ದು ಏನೂ ಮಾಡಿ ನೀರು ತರೋಲ್ರಿ, ಏನಿಲ್ಲ.
ಹ್ಞೂ, ಮತ್ತೆ ಹೆಂಗೆ ರೀ? ಅಲ್ಲ, ನೀವು ನೀವು ನೀರಿಗಾಗಿ ಬೇರೆ ಕಡೆ ಹೋಗ್ತೀರಾ
ಯಾ ಬೇರೆ ಕಡೆ ತರ್ಬೇಕು ರೀ, ಮತ್ತೆ ನೀರಿಲ್ಲ. ಬೇರೆ ಕಡೆ ಹೋಗಿ ತರ್ತೀವಿ. ಎಲ್ಲಿನ ಹೋಗಿ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಕೆಲಸ ಇದು ಮಾಡ್ಕೋಬೇಕು, ಮತ್ತೆ ಹೋಗಿ ತರ್ಬೇಕು ರೀ.
ನೀವು? ಹಾಂ, ಎಷ್ಟು ದಿನಗಳೊಂದು ಸಮಸ್ಯೆ ಸರ್ ಇದು?
ಇದು ಭಾಳ ಸಲ ಐತ್ರಿ ಸಮಸ್ಯೆ ಇದು.
ಏ ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಯಾರು ಹೇಳೋರು ಕೇಳೋದು, ಅಂದ್ರೆ ಟ್ಯಾಂಕಿಗೆ ನಳಗಳಿಲ್ಲ, ಅದಕ್ಕೆ ಯಾರು ಬಂದು ನೋಡೋರಿಲ್ಲ ರೀ.
ಹಾಂ ಹಾಂ ಮತ್ತೆ ಹೆಂಗ್ರಿ ಮತ್ತೆ ಹಿಂಗಾರ ನಿಮ್ಮ ಜೀವನ ಹೆಂಗ, ನಿಮ್ಮ ಬದುಕು ಹೆಂಗ?
ಬದುಕಂಗೆ ಅದೇ ಯಾರಿಗೆ ಹೇಳ್ಬೇಕ್ರಿ, ನಾ ಅವರಿಲ್ಲ ಇವ್ರು ಅಂತಾರೆ, ಇವರಿಲ್ಲ. ಮುನ್ಸಿಪಾಲ್ಟಿಗೆ ಹೋದ್ರೆ ಆಯ್ತು ಕಳ್ಸಂತಾರೆ, ಕಳ್ಸೋದೇ ಇಲ್ಲ, ಏನೇ ಇಲ್ಲ. ಮುನ್ಸಿಪಾಲ್ಟಿಗೆ ಹೋದ್ರೆ ಯಾರು ಬರಲ್ಲ ಸರ್.
ಮುನ್ಸಿಪಾಲ್ಟಿ ಯಾರು ಯಾರು ಬರಲ್ಲ ಅಲ್ಲರ. ಮತ್ತೆ ನಿಮ್ಮ ಜೀವನಕ್ಕೆ ಹೆಂಗ ಈಗ ನೀರು ಬೇರೆ ಕಡೆ ಹೋಗ್ತಾರ, ಹೆಂಗ್ ಮಾಡ್ತಾರ?
ಬೇರೆ ಕಡೆ ಹೋಗಿ ತರ್ತಾರೆ, ಮತ್ತೆ ನಿರ್ಬಲ ಎಲ್ಲ ನಮ್ಮ ಕೆಲಸ ಬಗ್ಸಿಬಿಟ್ಟು ಹೋಗಿ ತರ್ತಾರೆ.
ಹ್ಮ್ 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 ಮತ್ತೆ ಹಾಂ ಹೆಂಗ ಈಗ? ಹಾಂ
ಹೆಂಗೆ ನೋಡ್ರಿ, ಅಧಿಕಾರಿಗಳು ಇದಾರೆ ಮಾಡ್ಬೇಕು ಇದಕ್ಕೆ.
ಹ್ಮ್
ಎಲ್ಲ ನಂಬರ್ಗಳು ಇದಾರೆ, ಕೌನ್ಸಿಲರ್ ಇದಾರೆ, ಎಮ್ ಎಲ್ಗಳು ಯಾರಿದ್ರು ಏನು ಮಾಡೋಕ್ಕಿಲ್ಲ ರೀ ನಮಗೆ.
ಹಾಂ ಯಾರು ಎಮ್ ಎಲ್ ಯಾರಿದ್ದಾರೆ?
ಯಾರು ಎಮ್ ಎಲ್ ಎ ಅಂಪೇಶ್ ಹೋಗಾರ ಇದ್ದಾನೆ
ಹಂಪ ಸ್ವಾಮಿ. ಮತ್ತೆ ಅವ್ರಿಗೆ ಹೇಳ್ಬೇಕಿತ್ರಿ,
ಯಾ ಹೇಳಿಲ್ರಿ. ಮತ್ತೆ ಹೇಳಿದ್ರೆ ಸಣ್ಣ ಕೆಲಸ ಅವ್ರಿಗೆ ಹೇಳ್ಬೇಕು. ಮುನ್ಸಿಪಾಲ್ಟಿಗೆ ಹೋಗ್ತೀರಿ, ಮುನ್ಸಿಪಾಲ್ಟಿ ಅವ್ರು ಏನು ಕಿವಿಗೆ ಹಾಕೋಲ್ರಿ, ಹಾಕಿಲ್ರಿ.
ಕೇಳ್ರಿ. ಮತ್ತೆ ಬಡವ್ರ ಕಷ್ಟ ಕೇಳ್ಬೇಕಲ್ರಿ.
ಕೇಳೋದಲ್ರಿ, ಯಾರು ಹೇಳ್ತಾರೆ ಹೇಳೋದು? ಬಡವ್ರ ಕಷ್ಟ ಯಾರು ಕೇಳೋದಿಲ್ಲ, ಏನಿಲ್ಲ.
ಮತ್ತೆ ಹೆಂಗ್ರಿ ಮತ್ತೆ ಸಿದ್ದ ಇದು ಸಿದ್ದರಾಮಯ್ಯ ಅವರು ಬಡವ್ರ ಕಷ್ಟಕ್ಕ ಸ್ಪಂದನೆ ಮಾಡ್ಬೇಕು.
ಹೇಳ್ತಾರೆ, ಹೇಳೋದಷ್ಟೇ ರೀ ಅದು ಅಲ್ಲ, ಮಾತಿನಾಗ ಹೇಳೋದಷ್ಟೇ.
ಹ್ಮ್
ಇಲ್ಲಿ ಕೆಲಸ ಮಾಡೋದು ಏನೂ ಇಲ್ಲ ರೀ, ಏನೂ ಇಲ್ಲ ಇಲ್ಲಿ ಕೆಲಸ ಮಾಡೋದು.
ಏನಿಲ್ಲ ಒಟ್ಟ ಕುಡಿಯೋ ನೀರು ಸಮಸ್ಯೆ ಭಾಳ ಐತಿ.
ಕುಡಿಯೋದು ದೊಡ್ಡ ಸಮಸ್ಯೆ ಐತ್ರಿ ಇಲ್ಲಿ.
ಹೌದನು? ಅಲ್ಲಲ್ಲ, ಮತ್ತೆ ಇದು ಇಲ್ಲಿರೋರು ಮತ್ತೆ ನೀವು ಓಟ್ ಹಾಕುವಾಗ ಹೇಳಿದ್ರೆ
ಓಟಾಗ ಹೇಳ್ತಾರೆ ಹೇಳ್ತಾರೆ ನಾವು ಅದು ಮಾಡಿಸ್ ಇದು ಮಾಡಿಸ್ ಅಂತ ಹೇಳ್ತಾರೆ, ಆಮೇಲೆ ಕಲಾಸರ್ ಯಾರಿಲ್ಲ.
ಹ್ಮ್ ಒಟ್ಟ ನಿಮ್ ಸಮಸ್ಯೆ ಕೇಳಕ್ ಯಾರು ಬರೋದಿಲ್ಲ.
ನಮ್ಮ ಸಮಸ್ಯೆಗಳಿಗೆ ಯಾರು ಕೇಳೋದಿಲ್ಲ ರೀ.
ಅಂದ್ರೆ ಓಟ್ ಹಾಕುವವರೆಗೆ ಅಷ್ಟು ಮಾತ್ರ ಬರ್ತಾರೆ.
ಹಾಂ, ಅಷ್ಟೇ ಅಷ್ಟೇ ಮಾತು.
ಹ್ಮ್ ಇವಾಗ ಹೆಂಗ್ರಿ ನಿಮ್ದು ಹೆಂಗ್ ಈಗ ಮುನ್ಸಿಪಾಲ್ಟಿಗೆ ಹೋಗಿ ಪ್ರತಿಭಟನೆ ಮಾಡ್ಬೇಕಾ?
ಪ್ರತಿಭೆ ನೋಡ್ಬೇಕ್ರಿ, ಮತ್ತೆ ಎಲ್ಲರೂ ಹೋಗಿ ನೋಡ್ಬೇಕು, ಕೇಳಿ ಹೇಳಿವಿ, ಏನು ಮಾಡ್ತಾರೆ ನೋಡ್ಬೇಕು.